ನಮಸ್ತೆ, welcome to my channel. ಇವತ್ತು ಅಕ್ಟೋಬರ್ ಮೂರನೇ ತಾರೀಕು ಗುರುವಾರ. ಬೆಳಗ್ಗೆ ಆಫೀಸ್ಗೆ ಹೋಗೋವಾಗಲೇ ಬೇಜಾರು ಮಾಡ್ಕೊಂಡು ಹೋಗಿದ್ದು. ಅಕ್ಟೋಬರ್ ಎರಡನೇ ತಾರೀಕು ರಜೆ ಇತ್ತಲ್ವ ಗಾಂಧಿ ಜಯಂತಿ ಸಲುವಾಗಿ. ಒಂದಿನ ರಜೆ ಕೊಟ್ಟರೆ ಅದೇನೋ ಒಂಥರ ಟಯರ್ಡ್ನೆಸ್ ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ಒಂದಿನ ರಜಾ ಆದಮೇಲೆ ಹೋಗೋದಕ್ಕಂತೂ ಇನ್ನೂ ಬೇಜಾರಾಗತ್ತೆ. ಬಂದಾದಮೇಲೆ ನಾನು ಇದು ಮಾಡ್ತಾಯಿದ್ದೀನಿ, ಪುರಿ ಮಾಡೋಣ ಅಂತ ಇದು ಉರಿತಾ ಇದ್ದೆ. ಈ ವಿಡಿಯೋ ತೆಕ್ಕೊಳ್ಳೋಣ ಅಂತ ಐಡಿಯಾ ಬಂತು. ತೆಕ್ಕೊಳ್ಳೋ ಅಷ್ಟೊತ್ತಿಗೆ ನೋಡಿ ಸೀದೋಗ್ಬಿಟ್ಟಿದೆ ಇದು. ದ್ರಾಕ್ಷಿ ಸ್ವಲ್ಪ ಕಡಲೆ ಬೀಜ ಎಲ್ಲ ಸೀದೋಯ್ತು. ಏನು ಮಾಡೋಕ್ಕಾಗತ್ತೆ, ವೀಡಿಯೋ ತೆಕ್ಕೊಳ್ಳೋಣ ಅಂತ ಹೋದಾಗ ಈ ಥರ ಆಯಿತು. ಎಷ್ಟೊಂದು ಸರಿ ನನಗೆ ವೀಡಿಯೋ ತೆಗೋ ತೆಗೆಯೋದಕ್ಕೆ ಇಷ್ಟ ಆಗೋದಿಲ್ಲ, ಯಾಕಂದರೆ ತುಂಬಾ ಕಡಿಮೆ ವ್ಯೂಸ್ ಬರುತ್ತೆ. ಮತ್ತು ನನ್ನ ಚಾನಲ್ಗೆ ಮಾನಿಟೈಸೇ ಆಗ್ತಾಯಿಲ್ಲ. ತೌಸಂಡ್ ಸಬ್ಸ್ಕ್ರೈಬರ್ಸ್ ಬೇಕೇ ಬೇಕು. ಮತ್ತು ಎಷ್ಟು ತೌಸಂಡ್ ಫೋರ್ ತೌಸಂಡ್ ಅವರ್ಸ್ ಏನೋ ವ್ಯೂಸ್ ಇರಬೇಕು ಒಂದು ವರ್ಷದಲ್ಲಿ. ನನಗೆ ತುಂಬಾ ಕಡಿಮೆ ಇದೆ ನೋಡಿ. ಈಗ ಪುರಿನ ಕವರಿಂದ ತೆಗೆದು ಇದಕ್ಕೆ ಹಾಕ್ಕೊಂಡಿದ್ದೀನಿ, ಮೊರಕ್ಕೆ ಮೊರದಿಂದ ತೆಗೆದು ಹಾಕ್ತಾಯಿದ್ದೀನಿ. ತುಂಬಾ ಗಲೀಜಿರುತ್ತೆ, ಕೆಳಗಡೆ ಎಲ್ಲ ಕೂತ್ಕೊಂಡಿರುತ್ತೆ ಗಲೀಜು, ಕಲ್ಲು ಕೂಡ ಇರುತ್ತೆ. ಆದ್ದರಿಂದ ಈ ಥರ ಮಾಡಿ ತೆಗಿತಾ ಇದ್ದೀನಿ. ಪುರಿಯಲ್ಲೂ ತುಂಬ ಧೂಳಿರುತ್ತೆ, ಅದಕ್ಕೆ ಆಮೇಲೆ ಅದು ಮೊರದಲ್ಲಿ ಹಾಕ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಹೊರಗಡೆ ಹೋಗಿ ಮಾಡ್ಕೋತೀನಿ ಅದನ್ನು. ನಾನು ಏನು ಹೇಳ್ತಾ ಇದ್ದೆ ಫ್ರೆಂಡ್ಸ್, ನನ್ನನ್ನು ಎನ್ಕರೇಜ್ ಮಾಡಬೇಕು ಅಂದ್ಕೊಂಡ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿ ಆ ಥರದ ವೀಡಿಯೋಸ್ ಮಾಡಿ ಹಾಕ್ತೀನಿ. ನೋಡ್ತಾ ಇದ್ದೀರಲ್ವಾ, ಪುರಿ ಎಲ್ಲ ರೆಡಿ ಆಯಿತು. ಪುರಿ ಆದಮೇಲೆ ಕಾಫಿ ಮಾಡ್ಕೋಬೇಕು. ಪುರಿನ ಮಾಡಿದ ತಕ್ಷಣ ತಿನ್ನೋಕ್ಕಾಗಲ್ಲ, ಬಿಸಿ ಇರುತ್ತಲ್ವ, ಚೆನ್ನಾಗಿರಲ್ಲ. ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನಬೇಕು. salary ಬರೋದಕ್ಕೆ ಇನ್ನೂ ಟೈಮ್ ಇದೆ, ನಮಗೆಲ್ಲ ಹತ್ತನೇ ತಾರೀಕು ಬರುತ್ತೆ salary. ನಾನು ಹೇಳ್ತಾ ಇರೋದು ನನಗೆ ಯೂಟ್ಯೂಬಲ್ಲಿ ಏನೂ ಬರ್ತಿಲ್ಲ, ಯಾಕಂದರೆ ನಂದು ಇನ್ನೂ ತುಂಬಾ ಕಡಿಮೆ ಸಬ್ಸ್ಕ್ರೈಬರ್ಸು. ನಾನು ಹೇಳ್ತಾ ಇರೋದು ನಮ್ಮ ಆಫೀಸ್ salary, ಅದು ಹತ್ತನೇ ತಾರೀಕು ಬರುತ್ತೆ. ಅದೇ ನಮ್ಮ ಕಂಪನಿಯಲ್ಲಿ ಸ್ಟ್ಯಾಂಡರ್ಡು. ಬೇರೆ ಬೇರೆ ಒಂದೊಂದು ಕಂಪನಿಯಲ್ಲೆಲ್ಲ ಮೂವತ್ತೊಂದನೇ ತಾರೀಕೆ ಕೊಡ್ತಾರೆ. ಗೌರ್ಮೆಂಟ್ ಅವ್ರು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ಅವ್ರಿಗೂ ಮೂವತ್ತೊಂದನೇ ತಾರೀಕೆ ಬರುತ್ತೆ ಅನಿಸುತ್ತೆ. ಅವರೆಲ್ಲ ಲಕ್ಕಿ ಪೀಪಲ್ಲು, ಬಟ್ ನಮಗೆಲ್ಲ ಲೇಟು. ನಾನು ಸ್ವಲ್ಪ ಅದರಲ್ಲಿ ಒಂದು ಕೆಲವು ಎಫ್ ಡಿ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ನಾನು ಎವ್ರಿ ಮಂತು ಸ್ವಲ್ಪ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತೀನಿ. ಯಾಕೆ ಅಂತಂದರೆ ಅದರಿಂದ ಸ್ವಲ್ಪ ಜಾಸ್ತಿ ನಮಗೆ ಬೆನಿಫಿಟ್ ಸಿಗತ್ತೆ. ಬ್ಯಾಂಕಲ್ಲೆಲ್ಲ ಏಳು ಪರ್ಸೆಂಟು ಅಷ್ಟೇ ಸಿಗೋದು. ಯಾವ ಪೋಸ್ಟ್ ಆಫೀಸ್ ಎಂಥ ಫಂಡ್ ಹಾಕಿದ್ರೂ ಎಂಟು ಪರ್ಸೆಂಟ್ಗಿಂತ ಜಾಸ್ತಿ ಸಿಗೋದಿಲ್ಲ. ಆದ್ದರಿಂದ ಮ್ಯೂಚುವಲ್ ಫಂಡ್ಗೆ ಹಾಕ್ತೀನಿ. ಅದರಲ್ಲಿ ಮಿನಿಮಮ್ ಟೆನ್ ಪರ್ಸೆಂಟ್ ಬರುತ್ತೆ. ಆದರೆ ಏನಂತಂದರೆ ಯಾವುದ್ರಲ್ಲೇ ಆಗಲಿ ಒಂದೇ ಅದು ಏನು ಒಂದೇ ಪ್ರಿನ್ಸಿಪಲ್ಲು ತುಂಬ ದಿನ ಇಡಬೇಕು, ಆಮೇಲೆ ತೆಗಿಬೇಕು. ನೋಡಿ, ಈಗ ಕಾಫಿಗೆ ಇಟ್ಕೋತಾ ಇದ್ದೀನಿ. ಕಾಫಿಗೆ ಸ್ವಲ್ಪ ಹಾಲು ಹಾಕ್ಕೋತಾ ಇದ್ದೀನಿ ಅಷ್ಟೇ, ಜಾಸ್ತಿ ಕುಡಿಯೋದು ಬೇಡ ಅಂತ ಹಾಕ್ಕೊಂಡು ಕಾಫಿ ಮಾಡ್ಕೋತಾ ಇದ್ದೀನಿ. ಕಾಫಿ ಜೊತೆಗೆ ಆಹಾ ಆ ಪುರಿ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ. ನಾನು ನಿಮ್ಗಾಗಲೇ ಹೇಳ್ದಂಗೆ ಈಗಾಗಲೇ ಈ ಬೇರೆ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ಸ್ ಇರುತ್ತೆ ಮಾಡ್ಕೊಳ್ಳೋದು. ಲೇಡೀಸು ಇಂಟ್ರೆಸ್ಟ್ ತೋರಿಸ್ಬೇಕು. ಈ ಚೀಟಿ ಎಲ್ಲ ಹಾಕಿದ್ರೆ ನಮಗೆ ಗ್ಯಾರಂಟಿ ಇರೋಲ್ಲ, ಅವ್ರು ಯಾವಾಗಾದರೂ ಎತ್ಕೊಂಡು ಹೋಗ್ಬೋದು. ನೋಡಿ, ನಾನು ದ್ರಾಕ್ಷಿ ಕೂಡ ಹಾಕಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಪುರಿಗೆ. ಈ ಮ್ಯೂಚುವಲ್ ಫಂಡು ಅದಂದರೆ ಎಲ್ಲ ಫುಲ್ಲು ಟ್ರಾನ್ಸ್ಪರೆನ್ಸಿ ಇರುತ್ತೆ. ಎಷ್ಟೊಂದು ಜನ ಹೇಳ್ಬೋದು ಗ್ಯಾರಂಟೀಡಾ, ಗ್ಯಾರಂಟೀಡ್ ರಿಟರ್ನ್ಸ್ ಅಂದರೆ ಆ ಥರ ಏನೂ ಹೇಳೋಕ್ಕಾಗಲ್ಲ. ಬಟ್ ಆ್ಯಕ್ಚುಲಾಗಿ ತುಂಬ ವರ್ಷ ಇಟ್ಟರೆ ಗ್ಯಾರಂಟಿಯಾಗಿ ಬಂದೇ ಬರುತ್ತೆ. ವರ್ಷಕ್ಕೆ ಅಂತೂ ಹನ್ನೆರಡು ಪರ್ಸೆಂಟು ಮಿನಿಮಮ್ ಹತ್ತೂವರೆ ಹನ್ನೊಂದು ಪರ್ಸೆಂಟ್ ಅಂತೂ ಬಂದೇ ಬರುತ್ತೆ. ಆದ್ದರಿಂದ ನಾನು ಈ ನಡುವೆ ಎಲ್ಲ ಎಫ್ ಡಿಗೆಲ್ಲ ಹಾಕಲ್ಲ, ಬರೀ ಮ್ಯೂಚುವಲ್ ಫಂಡ್ ಕಂಪನಿಗಳಿಗೆ ಹಾಕ್ತೀನಿ. ಅದರಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗ್ತಾಯಿದ್ದೀನಿ. ಯಾವಾಗಲೂ ಒಂದೊಂದು ಸರಿ ಗೋಲ್ಡು ತಗೋತೀನಿ. ಮೊನ್ನೆ ಒಂದು ಗೋಲ್ಡ್ ತಗೊಂಡೆ ನಾನು, ಅದು ಚೈನು ಚೈನ್ ತೊಗೊಂಡಿದ್ದೀನಿ. ಅದು ಸಣ್ಣದಾಗಿ ಈ ಮಾಂಗಲ್ಯ ಸರ ಇರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ.
ಕಾಫಿ ಕುಡ್ದಿದ್ದಾಯಿತು. ಈಗ ನೋಡಿ ಪುರಿ ನಾನು ಆಗಲೇ ಹೇಳಿದ್ನಲ್ಲ, ಸ್ವಲ್ಪ ತಿನ್ಬಿಟ್ಟಿದ್ದೀನಿ ಆಗಲೇ. ಸೊ ಇವಾಗ ತಿಂತಾಯಿದ್ದೀನಿ. ಇವತ್ತು ಗ್ಯಾರಂಟಿ ನಮ್ಮ ಮನೆಯವ್ರು ಬೈತಾರೆ. ನೋಡಿ ಸೀಡ್ಸ್ ಬಿಟ್ಟಿದ್ದೀನಲ್ಲ, ದ್ರಾಕ್ಷಿ ನೋಡಿ ಹೆಂಗಿದೆ ಅಂತ ನೋಡಿ. ಆದರೂ ಟೇಸ್ಟ್ ಚೆನ್ನಾಗಿದೆ ನೋಡಿ. ಎಲ್ಲ ದ್ರಾಕ್ಷಿಗಳೇ ಸಿದೋಗಿರೋದು. ಹೀಗೆ ಆಫೀಸಿಂದ ಬಂದಾಗ ಏನಾದರೂ ತಿನ್ನೋಕ್ಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ತುಂಬ ಹಶ್ವಾಗ್ತಾ ಇರುತ್ತೆ. ಅವಾಗಿನ್ನೂ ಕೋಪ ಜಾಸ್ತಿ ಬರುತ್ತೆ. ನಂಗೆ ಹಶ್ವಾದರೆ ತುಂಬ ಕೋಪ ಬರುತ್ತೆ. ಎಲ್ಲರಿಗೂ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕಮೆಂಟ್ ಮಾಡಿ ನಿಮಗೂ ಹಶ್ವಾದಾಗ ಕೋಪ ಬರುತ್ತಾ ಅಂತ. ನನಗೆ ಎಷ್ಟು ಕೋಪ ಬರುತ್ತೆ ಅಂದರೆ ನೆತ್ತಿಗೆ ಏರ್ಬಿಟ್ಟು ಏನೇನೋ ಮಾತಾಡ್ಬಿಡ್ತೀನಿ, ಅಷ್ಟು ಕೋಪ ಬರುತ್ತೆ. ಮೊದಲಿಂದ ಅಷ್ಟೇ, ನನ್ನ ಕಾಲೇಜ್ ಡೇಸಿಂದನೂ ಹಶ್ವು ತಡ್ಕೊಳ್ಳಲ್ಲ. ಹಶ್ವಿದ್ದಾಗ ಇದೇ ಥರ ಆಗುತ್ತೆ.
ನಿನ್ನೆ ಮಹಾಲಯ ಅಮಾವಾಸ್ಯೆ ಇತ್ತಲ್ಲ, ಅಮಾವಾಸ್ಯೆ ದಿನ ನಾನು ತಲೆ ಸ್ನಾನ ಮಾಡಿದ್ದೆ. ಬೆಳಗ್ಗೆ ಎಣ್ಣೆ ಇಟ್ಕೊಳ್ಳೋಕ್ಕಾಗಿಲ್ಲ, ಇವಾಗ ಇಟ್ಕೊಳ್ಳೋಣ ಅಂತ ಓಪನ್ ಮಾಡ್ತಾಯಿದ್ದೀನಿ. ಎಣ್ಣೆ ಇಟ್ಕೊಂಡ್ರೇ ನನಗೆ ಚೆನ್ನಾಗಿರುತ್ತೆ, ಇಲ್ಲ ಅಂತಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಕೂದಲೆಲ್ಲ ಬಿಡಿಸ್ಕೊತಾ ಇದ್ದೀನಿ, ಎಣ್ಣೆ ಇಟ್ಕೊಳ್ಳೋಣ ಅಂತ.
ಏನೋ ಒಂಥರ ನನಗೆ ಎಣ್ಣೆ ಇಟ್ಕೊಂಡ್ರೆ ಸಿಕ್ಕೆಲ್ಲ ಹಿಡಿಯೋದು ಕಡಿಮೆ ಆಗುತ್ತೆ, ಒಂಥರ ಚೆನ್ನಾಗಿರುತ್ತೆ ನನಗೆ. ಇಲ್ಲ ಅಂತಂದರೆ ಸಮಾಧಾನ ಇರಲ್ಲ. ಯಾವಾಗಲೂ ಮಾರನೇ ದಿನ ಬೆಳಗ್ಗೆನೇ ಇಟ್ಕೊಂಡ್ಬಿಡ್ತೀನಿ. ಇವತ್ತು ಸ್ವಲ್ಪ ಲೇಟ್ ಆಯಿತು ಎಲ್ಲ ಕೆಲಸ ಮಾಡೋದಕ್ಕೆ, ಹೋಗೋದಕ್ಕೆ. ನಮ್ಮ ಆಫೀಸು ತುಂಬ ದೂರ, ಬಸ್ಸಲ್ಲಿ ಹೋಗಬೇಕು, ತುಂಬ ಟ್ರಾಫಿಕ್ ಇರುತ್ತೆ. ಡಿ ಡಿಸ್ಟೆನ್ಸ್ ಕಡಿಮೆ ಇದ್ರೂ ಒನ್ ಅವರ್ ಆಗುತ್ತೆ ಹೋಗೋಕ್ಕೆ. ಆ್ಯಕ್ಚುಲಿ ಆಫೀಸ್ ಚೇಂಜ್ ಮಾಡೋದಾಗ ನಮ್ಮ ಹಳೆ ಆಫೀಸವ್ರು ಹೇಳಿದ್ರು ತುಂಬ ದೂರಕ್ಕೆ ಏನಕ್ಕೆ ಹೋಗ್ತೀಯಾ ಅಂತ. ಬಟ್ ಏನು ಮಾಡೋದು, ನಾನು ಡಿಸೈಡ್ ಮಾಡಿಬಿಟ್ಟಿದ್ದೆ ಹೋಗಬೇಕು ಅಂತ. ಒಂಥರ ಮನಸ್ಸಿಗೆ ನೋವಾಗಿತ್ತು ಅವರಿಂದ, ಅದಕ್ಕೆ ಬಿಟ್ಬಿಟ್ಟೆ ನಾನು. ಮನಸ್ಸಿಗೆ ನೋವಾದಾಗ ಇರೋದಕ್ಕೆ ಕಷ್ಟ, ಇರೋದಕ್ಕಾಗೋದು ಇಲ್ಲ. ಯಾವಾಗಲೂ ಮನುಷ್ಯರು ಒಂದು ಹೊಸದು ಕಲಿತಾನೇ ಇರಬೇಕು, ಆವಾಗಲೇ ಕೆಲಸದಲ್ಲೂ ಕೂಡ ಸಕ್ಸಸ್ಫುಲ್ ಆಗೋದು. ಬರೀ ಸ್ಯಾಲ್ರಿಗೋಸ್ಕರ ಅಲ್ಲ, ನಮ್ಮ ಬ್ರೈನ್ ಕೂಡ ವಿಕಸಿತ ಆಗಬೇಕು, ನಮ್ಮ ಗ್ರೋತ್ ಕೂಡ ಆಗಬೇಕು. ಆವಾಗಲೇ ನಾವು ಬೇರೆ ಕಡೆ ಹೋದ್ರೂ ವ್ಯಾಲ್ಯೂ ಇರುತ್ತೆ, ಇಲ್ಲ ಅಂದರೆ ಇಲ್ಲ. ಯಾವುದಕ್ಕೆ ಆಗಲಿ ಒಂದು ಲೀಡರ್ಶಿಪ್ ತಗೊಂಡು ಮಾಡಬೇಕು. ನಮ್ಗೆ ಅದರಿಂದ ಲಾಭ ಆಗ ಆಗದೇ ಇರ್ಬೋದು, ಒಂದೇ ಒಂದು ಏನು ಲಾಭ ಇಲ್ಲ ಅಂತಂದ್ರೂ ಕಲ್ತಿರೋ ಲಾಭ ಅಂತೂ ಖಂಡಿತ ಆಗತ್ತೆ, ಕಲಿಯೋ ಲಾಭ. ಅದಕ್ಕೋಸ್ಕರ ನಾವು ಮಾಡಬೇಕು. ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಎಷ್ಟೊಂದು ಕಂಪನಿಗಳಲ್ಲಿ ಕೆಲಸ ಮಾಡಿಸ್ಕೊಂಡು ಅವ್ರಿಗೇನು ಪ್ರತಿಫಲ ಕೊಡಲ್ಲ, ಏನು ಮಾಡೋಕ್ಕಾಗಲ್ಲ. ಅವ್ರು ಆ ಥರ ಒಬ್ರಿಗೆ ಕೊಟ್ಟರೆ ಇನ್ನೆಲ್ಲರಿಗೂ ಕೊಡಬೇಕಾಗತ್ತೆ ಅಂತ ಕೊಡೋದಿಲ್ಲ. ಬಟ್ ಏನಂದರೆ ನಮಗೇನೆ ಒಳ್ಳೆಯದು, ಗ್ರೋತ್ ಇರುತ್ತೆ, ನಾವು ಮುಂದಕ್ಕೆ ಬರ್ಬೋದು. ನೀವೇನಂತೀರಾ ಹೇಗೆ ನೋಡೋಣ. ಆದ್ದರಿಂದ ನಾನು ಸಜೆಸ್ಟ್ ಮಾಡೋದೇನು ಅಂದರೆ, ಯಾವುದೇ ಕೆಲಸದಲ್ಲಿ ಇರಲಿ ನಿಮ್ಮ ನಾಲೆಡ್ಜನ್ನ ಅಪ್ಗ್ರೇಡ್ ಮಾಡ್ಕೊಳ್ಳಿ. ಆಗಲೇ ನಿಮಗೆ ಹೆಚ್ಚು ಹೆಚ್ಚು salary ಆಫರ್ಸು ಬರೋದಕ್ಕೆ ಸಾಧ್ಯ. ಮತ್ತು ನೀವು ಚೇಂಜ್ ಮಾಡಬೇಕು ಅಂದ್ಕೊಂಡಾಗ ಬೇರೆ ಕಂಪನಿಗಳೂ ನಿಮ್ಮನ್ನು ತಗೊಳುತ್ತೆ. ಇಲ್ಲ ನೀವು ಅದೇ ಲೆವೆಲಲ್ಲಿ ಇದ್ದರೆ ಏನು ಜಾಸ್ತಿ ನಿಮಗೆ salary ಇನ್ಕ್ರೀಸ್ ಆಗಲ್ಲ, ಕೆಲಸನೂ ಸಿಗೋದು ತುಂಬಾ ಕಷ್ಟ ಆಗುತ್ತೆ. ಒಂದೇ ಕಡೆ ಇದ್ದು, ಫಾರ್ ಎಕ್ಸಾಂಪಲ್ಲು ಒಂದೆರಡು ವರ್ಷ ಒಂದು ಕಡೆ ಇದ್ದು ಅವ್ರು ಎಷ್ಟು ಹೇಳ್ತಾರೋ ಅಷ್ಟೇ ಕಲ್ತ್ಕೋತಾ ಇದ್ದರೆ, ಇನ್ನೇನು ಎಕ್ಸ್ಟ್ರಾ ನೀವು ಎಫರ್ಟ್ ಹಾಕಿಲ್ಲ ಅಂತಂದರೆ ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ ಅಂತ ಹೇಳ್ತೀವಲ್ವ, ಅದು ಕಡಿಮೆನೇ ಆಗುತ್ತೆ ಹೊರತು ಯಾಕಂದರೆ ಜಾಸ್ತಿ ಆಗಲ್ಲ. ಹೆಚ್ಚು ಹೆಚ್ಚು ನಾಲೆಡ್ಜು ನೀವು ಗೇನ್ ಮಾಡ್ಕೊಂಡಷ್ಟು ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಇಷ್ಟು ಹೇಳಿ ನನ್ನ ವಿಡಿಯೋನ ಇವತ್ತು ಮುಗಿಸ್ತಾ ಇದ್ದೀನಿ. ಬಾಯ್.